ಗುಣಗಳು ಅಂತ ಹೇಳ್ತಾರೆ. ಏನು ಬೇಕು ಅಂದರೆ ಆನೆ ಬೇಕು ಅಂತ ಕೇಳಿದ್ರಂತೆ. ನೋಡಿ, ಈ ಸತಿ Navaratri ದಿನ ಆ ದುರ್ಗಾದೇವಿ ಗಜಾರೂಢಳಾಗೆ ಬರ್ತಾ ಇದ್ದಾಳೆ. ಆನೆ ಸಮೇತ ಬರ್ತಾ ಇರೋದ್ರಿಂದ ಈ ವರ್ಷ ಪ್ರತಿಯೊಬ್ಬರಿಗೂ ಆನೆ ಸಿಗುತ್ತೆ ಅಂತಾರೆ. ಆನೆ ಅನ್ನೋದ್ರ ಬಗ್ಗೆ ನಾವು ಹೇಳ್ಬೇಕಂದ್ರೆ ಆ ಅಂದ್ರೆ ಆರೋಗ್ಯ, ನೇ ಅಂದ್ರೆ ನೆಮ್ಮದಿ ಅಂತ ಹೇಳ್ತಾರೆ. ಮನುಷ್ಯಂಗೆ ಅವೆರಡು ಇದ್ರೆ ಸರ್ವ ಸೌಭಾಗ್ಯಗಳು ಸಿಕ್ಕಾಗೆ. ಹಾಗೆ ಪ್ರಥಮಂ ಶೈಲಪುತ್ರಿ. ವೀಕ್ಷಕರಿಗೂ Gnana Sampada ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. Gnana Sampada ಯೂಟ್ಯೂಬ್ ಚಾನಲ್ನಿಂದ Navaratri ಯ ಒಂದು ವಿಶೇಷ ಸಂಚಿಕೆಯನ್ನು ನಾವು ಈ ದಿನ ನಿಮಗೆ ಪ್ರಸ್ತುತಪಡಿಸ್ತಿದ್ದೇವೆ. ಈ ವರ್ಷ Navaratri ಸೆಪ್ಟೆಂಬರ್ 22 ಸೋಮವಾರದಿಂದ ಪ್ರಾರಂಭ ಆಗುತ್ತೆ. Navaratri ಅಂತ ತಗೊಂಡಾಗಲೇ ನಾವು ಇದರ ವಿಶೇಷತೆಯನ್ನು ಗಮನಿಸಬೇಕಾಗತ್ತೆ. ನವ ಅಂತ ತಗೊಂಡಾಗ 9 ದಿನದ ದೇವಿಯ ಒಂದು ಆರಾಧನೆ, ಅಂದರೆ ದುರ್ಗಾದೇವಿ Lalitha Parameshwari ಯ ಒಂದು ಆರಾಧನಾ ದಿನ ಅಂತ ಹೇಳ್ಬೋದು. ಈ 9 ದಿನಗಳಲ್ಲಿ ಆಕೆಯು ನವಶಕ್ತಿಯನ್ನು ಹೊಂದಿ ವೈಭವಪೂರ್ಣವಾದ ಒಂದು ಅವತಾರವನ್ನು ಎತ್ತಿ ಮಹಿಷಾಸುರನ ಒಂದು ವಧೆಯನ್ನು ಮಾಡ್ತಾಳೆ. ಆ ಮಹಿಷಾಸುರ ವಧೆ ಮಾಡಿದಾಗ 9ನೇ ದಿನ ಆಕೆಗೆ ಮಹಿಷಾಸುರ ಮರ್ದಿನಿ ಅನ್ನೋ ಹೆಸರು ಕೂಡ ಬಂದಿದೆ. ಈ ಒಂದು ವಿಶೇಷವಾದ Navaratri ನ ನಾವು ಹೇಳಬೇಕಂದ್ರೆ 9 ದಿನಗಳು ಬಹಳ ಶ್ರೇಷ್ಠವಾದ ದಿನಗಳು ಅಂತ ಹೇಳ್ಬೋದು. ಇದನ್ನು ಶರನ್ನವರಾತ್ರಿ ಅಂತ ಕೂಡ ಕರೀತಾರೆ, ಶಾರದೀಯ Navaratri ಅಂತ ಕೂಡ ಕರೀತಾರೆ. ಇದರ ಪ್ರಕಾರ ಹೇಳಬೇಕಂದ್ರೆ ನಾವು ತುಂಬ ಒಂದು ವಿಶೇಷವಾದ ನವದುರ್ಗೆಯ ಆರಾಧನೆ ಅಂತ ಹೇಳ್ಬೋದು. ಪ್ರತಿ ವರ್ಷನೂ Navaratri ಯಲ್ಲಿ ತಾಯಿಯು ಒಂದೊಂದು ವಾಹನವೇರಿ ಬರ್ತಾಳೆ. ಈ ವರ್ಷ ಆಕೆ ಆನೆ ಅಂದರೆ ಗಜಾರೂಢಳಾಗಿ ಬಂದಿದ್ದಾಳೆ. ಈ ವರ್ಷ ಬಹಳ ವಿಶೇಷವಾದ Navaratri ಅಂತ ಹೇಳಬಹುದು. ಈ ವರ್ಷ ಏನು ಇನ್ನೊಂದು ವಿಶೇಷ ಹೇಳಬೇಕಂದ್ರೆ Navaratri ಯು ಈ ವರ್ಷ 11 ದಿನ ಬಂದಿದೆ. ಅಂದರೆ ಇನ್ನೂ 2 ದಿನ ಜಾಸ್ತಿ ಬಂದಿದೆ. ಇದಕ್ಕೆ ಕಾರಣ ಏನು ಅಂತ ನಾವು ತಿಳ್ಕೊಬಹುದು. Navaratri ಲಿ ಏನಾಗಿದೆ ಅಂದರೆ ಎರಡನೇ ದಿನ ಮತ್ತು ಮೂರನೇ ದಿನ, ತೃತೀಯ ಚತುರ್ಥ ದಿನ, ತೃತೀಯ ತಿಥಿ ಶುರು ತಿಥಿ ಬಂದಿರೋದ್ರಿಂದ ಈ Navaratri ಯನ್ನು 2 ದಿವಸ ಕೂಡ ನಾವು ತೃತೀಯ ದಿನದ ಕೂಷ್ಮಾಂಡ ದೇವಿಯ ಆರಾಧನೆ ಮಾಡಬೇಕಾಗತ್ತೆ. ಹಾಗಾಗಿ ಇಲ್ಲಿ ಒಂದು 11ನೇ ದಿನದ ಒಂದು ವಿಜಯದಶಮಿ ಆದಮೇಲೆ 11ನೇ ದಿನಕ್ಕೆ ನಾವು ಈ Navaratri ಯನ್ನು ಮುಕ್ತಾಯ ಮಾಡಬೇಕಾಗತ್ತೆ. ಈ ರೀತಿ ನಾವು Navaratri ಯ ಒಂದು ವಿಶೇಷ ಅಂತ ತಗೊಂಡಾಗ ದುರ್ಗಾ ಸಪ್ತಶತಿಯಲ್ಲಿ ಒಂದು ಮಂತ್ರ ಹೇಳಿದ್ದಾರೆ, ಪ್ರಥಮಂ ಶೈಲಪುತ್ರೀಚ ಅಂತ ಹೇಳ್ತಾರೆ. ಮೊದಲನೇ ದಿನ ಅಂದರೆ ಸೆಪ್ಟೆಂಬರ್ 22ರಂದು ಶೈಲಪುತ್ರಿಯ ಆರಾಧನೆಯನ್ನ ಮಾಡಬೇಕಾಗತ್ತೆ. ಈ ಶೈಲಪುತ್ರಿಯ ಆರಾಧನೆ ಯಾವ ರೀತಿ ಮಾಡೋದು, ಎಲ್ಲ ವೀಕ್ಷಕರಿಗೂ ಒಂದು ಸರಳವಾದ ವಿಧಾನನ ನಾನು ಹೇಳ್ತಾ ಇದ್ದೀನಿ ಈ ದಿನ.
ಅಂದರೆ ಶೈಲಪುತ್ರಿ ಅಂತ ತಗೊಂಡಾಗ ನಾವು ಆ ದಿನ ಪ್ರಥಮ ದಿನ ಸೆಪ್ಟೆಂಬರ್ 22ರಂದು ಆ ದಿನ ಒಂದು ಒಳ್ಳೆಯ ಮುಹೂರ್ತ ನೋಡಬೇಕಾಗತ್ತೆ. ಮೊದಲನೇ ದಿನ ಅಂದರೆ ಸೋಮವಾರ 22ನೇ ತಾರೀಕು ಬೆಳಗ್ಗೆ 6:01 7:46 ಒಳಗೆ ನಾವು ಕಳಶ ಪ್ರತಿಷ್ಠಾಪನೆ ಮಾಡಬೇಕಾಗತ್ತೆ. ನಾವು ಕಳಶ ಪ್ರತಿಷ್ಠಾಪನೆ ಹೇಗೆ ಮಾಡೋದು? ಇದನ್ನು ಬಹಳ ಸರಳ ವಿಧಾನ. ಒಂದು ಬೆಳ್ಳಿ ತಟ್ಟೆ ಅಥವಾ ಒಂದು ತಾಮ್ರದ ತಟ್ಟೆ ಅಥವಾ ಒಂದು ಕಂಚಿನ ತಟ್ಟೆಯಲ್ಲಿ ಅಕ್ಕಿಯನ್ನು ಹಾಕಿ ಅದರ ಮೇಲೆ ನಾವು ಕಳಶ ಇಟ್ಟು 5 ವೀಳ್ಯದೆಲೆ ಇಟ್ಟು ತೆಂಗಿನಕಾಯಿ ಇಟ್ಟು ಆ ತೆಂಗಿನಕಾಯಿಗೆ ಅರಿಶಿನ ಕುಂಕುಮ ಹಚ್ಚಿ ಕಳಶ ಪ್ರತಿಷ್ಠಾಪನೆ ಮಾಡಬೇಕು. ಕಳಶದ ಒಳಗಡೆ ನಾವು ನೀರನ್ನು ಹಾಕಬೇಕಾಗುತ್ತೆ. ಗಂಗಾದೇವಿಯ ಒಂದು ಪ್ರತಿಷ್ಠಾಪನೆ ಅಂತ ಹೇಳ್ತಾ ಇರೋದಕ್ಕೆ ಆ ರೀತಿ ಕಳಶ ಪ್ರತಿಷ್ಠಾಪನೆ ಮಾಡಿ ಒಂದು ಲಲಿತಾ ಪರಮೇಶ್ವರಿಯ ಫೋಟೋವನ್ನು ಕಳಶದ ಹಿಂದೆ ಇಡಬೇಕಾಗುತ್ತೆ. ಲಲಿತಾ ಪರಮೇಶ್ವರಿಯ ಫೋಟೋ ಅಂತ ತಗೊಂಡಾಗ ಆ ಕಳಶದ ಹಿಂದೆ ಆ ದೇವಿಯ ಒಂದು ಫೋಟೋ ಇಟ್ಟು ಕಳಶ ಪ್ರತಿಷ್ಠಾಪನೆ ಮಾಡಬೇಕು. ಕಳಶದ ಮುಂದೆ ಒಂದು ಚಿಕ್ಕದಾಗಿ ಒಂದು ಗಣೇಶನ ವಿಗ್ರಹ ಇಡಬೇಕು. ಯಾಕೆ ಅಂದರೆ ಯಾವುದೇ ಪೂಜೆ ಮಾಡುವಾಗ ಸರ್ವ ವಿಘ್ನ ನಿವಾರಕ ಅಂತ ಹೇಳ್ತಾರೆ ಗಣಪತಿಯನ್ನ. ಆ ಗಣಪತಿಯ ಪ್ರತಿಷ್ಠಾಪನೆ ಮಾಡೇನೆ ನಾವು ಯಾವುದೇ ಪೂಜೆಯನ್ನು ಶುರು ಮಾಡಬೇಕಾಗತ್ತೆ. ಆ ದಿನ ನೀವು ಗಣಪತಿಗೆ ಒಂದು ಹೂವು ಅಕ್ಷತೆ ಹಾಕಿ ಪ್ರಾಣ ಪ್ರತಿಷ್ಠಾಪನೆ ಮಾಡಿ, ಕಳಶಕ್ಕೂ ಕೂಡ ಪ್ರಾಣ ಪ್ರತಿಷ್ಠಾಪನೆ ಮಾಡಿ ನೀವು ಪೂಜೆನ ಶುರು ಮಾಡಬೇಕಾಗತ್ತೆ. ಮೊದಲನೇದಾಗಿ ಗಣಪತಿಯ ಪೂಜೆಯನ್ನು ಮಾಡಿ ಆಮೇಲೆ ನಾವು ಕಳಶಕ್ಕೆ ಶೈಲಪುತ್ರಿ ಹಿಂದ್ಗಡೆ ಒಂದು ಪ್ರತಿಷ್ಠಾಪನೆ ಫೋಟೋ ಮಾಡಿದ್ದೀವಲ್ಲ ಲಲಿತಾದೇವಿದು, ಆ ಫೋಟೋಗೆ ಶೈಲಪುತ್ರಿ ನವದುರ್ಗೆಯನ್ನು ಆ ಫೋಟೋದಲ್ಲಿ ನಾವು ಆವಾಹನೆ ಮಾಡಬೇಕಾಗತ್ತೆ. ಆವಾಹನೆ ಮಾಡಿ ಪ್ರಥಮಂ ಶೈಲಪುತ್ರಿ ಚ ಅಂತ ಆಗಲೇ ನಾನು ಹೇಳಿದೆ. ಪ್ರಥಮಂ ಶೈಲಪುತ್ರಿ ಚ ಅಂತ ತಗೊಂಡಾಗ ಮೊದಲನೇ ದಿನ ನಾವು ಶೈಲಪುತ್ರಿಯ ಆರಾಧನೆ ಮಾಡಬೇಕಾಗತ್ತೆ. ಈ ಆರಾಧನೆ ನಾವು ಮಾಡೋದ್ರಿಂದ ನಮಗೆ ಏನು ಉಪಯೋಗ ಅಂತ ತಗೊಂಡಾಗ ಈ ವರ್ಷ ನಾವು ಪ್ರಥಮ ದಿನ ಅಂದರೆ ಸೋಮವಾರದ ದಿನ ನಾವು ಶೈಲಪುತ್ರಿಯ ಆರಾಧನೆ ಮಾಡ್ತಾ ಇರೋದ್ರಿಂದ ಆ ದಿನ ನಾವು ಒಂದು ವಿಶೇಷವಾದ ಬಿಳಿಯ ಹೂಗಳಿಂದ ಪೂಜೆ ಮಾಡಬೇಕಾಗತ್ತೆ. ಯಾಕೆಂದರೆ ಶ್ವೇತವರ್ಣ ಸೋಮವಾರ ಬಂದು ಚಂದ್ರನ ದಿನ. ಆ ಚಂದ್ರನ ದಿನ ನಾವು ಬಿಳಿಯ ಹೂಗಳಿಂದ ಪೂಜೆ ಮಾಡಿದಾಗ ಪ್ರಥಮ ದಿನವಾದ ನಮಗೆ ಎಲ್ಲರಿಗೂ ಸಮಸ್ತ ವೀಕ್ಷಕರಿಗೂ ಕೂಡ ಮಾನಸಿಕ ನೆಮ್ಮದಿ ಬೇಕು. ಮನುಷ್ಯಂಗೆ ನೆಮ್ಮದಿ ಮುಖ್ಯ ಅಲ್ವಾ? ಎರಡು ಮನುಷ್ಯಂಗೆ ತುಂಬ ಮುಖ್ಯವಾದ ಗುಣಗಳು ಅಂತ ಹೇಳ್ತಾರೆ. ಏನು ಬೇಕು ಅಂದರೆ ಆನೆ ಬೇಕು ಅಂತ ಕೇಳಿದ್ರಂತೆ. ನೋಡಿ, ಈ ಸತಿ Navaratri ದಿನ ಆ ದುರ್ಗಾದೇವಿ ಗಜಾರೂಢಳಾಗೆ ಬರ್ತಾ ಇದ್ದಾಳೆ, ಆನೆ ಸಮೇತ ಬರ್ತಾ ಇರೋದ್ರಿಂದ ಈ ವರ್ಷ ಪ್ರತಿಯೊಬ್ಬರಿಗೂ ಆನೆ ಸಿಗುತ್ತೆ ಅಂತಾರೆ. ಆನೆ ಅನ್ನೋದ್ರ ಬಗ್ಗೆ ನಾವು ಹೇಳ್ಬೇಕಂದ್ರೆ ಆ ಅಂದ್ರೆ ಆರೋಗ್ಯ, ನೇ ಅಂದ್ರೆ ನೆಮ್ಮದಿ ಅಂತ ಹೇಳ್ತಾರೆ. ಮನುಷ್ಯಂಗೆ ಅವೆರಡು ಇದ್ರೆ ಸರ್ವ ಸೌಭಾಗ್ಯಗಳು ಸಿಕ್ಕಾಗೆ. ಹಾಗೆ ಪ್ರಥಮಂ ಶೈಲಪುತ್ರಿ ಚ ಅಂತ ತಗೊಂಡಾಗ ಮೊದಲನೇ ದಿನ ಶ್ವೇತವರ್ಣ, ಅದಕ್ಕೆ ಬಿಳಿ ಹೂಗಳಿಂದ ಪೂಜೆ ಮಾಡಬೇಕಾಗತ್ತೆ. ಯಾಕೆಂದ್ರೆ ಈ ವರ್ಷ ಬಂದಿರೋದು ಸೋಮವಾರದ ದಿನ. ಸೋಮವಾರದ ದಿನ Navaratri ಪ್ರಾರಂಭವಾದ ದಿನ. ಚಂದ್ರನ ಒಂದು ಕಲರ್ ಅಂತ ತಗೊಂಡಾಗ ನಾವು ಶ್ವೇತವರ್ಣ ಅಂತ ಹೇಳ್ತೀವಿ. ಆ ಶ್ವೇತವರ್ಣದ ಒಂದು ವಿಶೇಷತೆ ಏನು ಅಂದರೆ, ಹೇಳಿದ್ನಲ್ಲ, ಸಕಲ ಜನರಿಗೂ ಒಂದು ಮಾನಸಿಕ ನೆಮ್ಮದಿ ಬೇಕಾಗುತ್ತೆ. ಆ ಮಾನಸಿಕ ನೆಮ್ಮದಿಗೋಸ್ಕರನೇ ನಾವು ಪ್ರಥಮ ದಿನ ಕಲಶ ಪ್ರತಿಷ್ಠಾಪನೆ ಮಾಡಿ ಬಿಳಿ ಹೂಗಳಿಂದ ದೇವಿಯ ಒಂದು ಅರ್ಚನೆ ಮಾಡಬೇಕಾಗತ್ತೆ. ಇಲ್ಲಿ ಒಂದು ಪ್ರಥಮ ದಿನವಾದ ಶೈಲಪುತ್ರಿಯ ಒಂದು ಮಂತ್ರ ಹೇಳ್ತೀನಿ ನಾನು. ಅದನ್ನು 21 ಬಾರಿ ಹೇಳಿ 21 ಬಿಳಿ ಹೂಗಳಿಂದ ಅರ್ಚನೆ ಮಾಡಿದಾಗ ಆ ದೇವಿಯು ಸರ್ವ ಸಂಪನ್ನಳಾಗಿ ತಮಗೆ ಪ್ರತಿಯೊಬ್ಬ ವೀಕ್ಷಕರಿಗೂ ಒಂದು ಮಾನಸಿಕ ನೆಮ್ಮದಿ ಸಿಗುತ್ತೆ ಅನ್ನೋದ್ರಲ್ಲಿ ಯಾವುದೇ ರೀತಿ ಸಂಶಯ ಇಲ್ಲ. ಓಂ ಹ್ರೀಂ ಕ್ಲೀಂ ಐಂ ಸೌಹು ತ್ರೈಲೋಕ್ಯ ಮೋಹನ ಚಕ್ರಸ್ವಾಮಿನೇ ನಮಃ. ಅಂದರೆ ಪ್ರಥಮ ದಿನವಾದ ಶೈಲಪುತ್ರಿಗೆ ಈ ಮಂತ್ರದಿಂದ ನೀವು 21 ಬಿಳಿ ಹೂಗಳಿಂದ ಪೂಜಿಸಿದಾಗ ಆಕೆ ನಿಮಗೆ ಸರ್ವ ಸೌಭಾಗ್ಯವನ್ನು ಕರುಣಿಸುವುದರಲ್ಲಿ ಯಾವುದೇ ಸಂಶಯ ಇಲ್ಲ. ಈ ಶ್ವೇತವರ್ಣದಿಂದ ಮನೆಯಲ್ಲಿ ಮಾನಸಿಕ ನೆಮ್ಮದಿ ಉಂಟಾಗುತ್ತೆ. ನಾನು ಮೊದಲೇ ಹೇಳಿದಾಗೆ ನಿಮಗೆ ಈ ವರ್ಷ ದುರ್ಗಾದೇವಿಯು ಗಜಾರೂಢಲಾಗಿ ಬರ್ತಾ ಇದ್ದಾಳೆ, ಅಂದರೆ ಆನೆಯ ಮೇಲೇರಿ ಬರ್ತಾ ಇದ್ದಾಳೆ. ನಾನು ಆನೆ ಅನ್ನೋದಕ್ಕೆ ಒಂದು ಸಿಂಪಲ್ ವರ್ಡ್ ಹೇಳ್ತೀನಿ ನಿಮಗೆ. ಆ ಅಂತ ತಗೊಂಡಾಗ ಆರೋಗ್ಯ, ನೇ ಅಂತ ತಗೊಂಡಾಗ ನೆಮ್ಮದಿ. ಮನುಷ್ಯಂಗೆ ಇವೆರಡಿದ್ದಾಗ ಸರ್ವ ಸೌಭಾಗ್ಯಗಳು ಲಭಿಸುವುದರಲ್ಲಿ ಯಾವುದೇ ಸಂಶಯ ಇಲ್ಲ ಅಂತ ಹೇಳ್ತೀನಿ. ಈ ಮೊದಲನೆಯ ದಿನದ ಶೈಲಪುತ್ರಿಯ ಆರಾಧನೆ ಈ ರೀತಿ ನೀವು ಮಾಡಬೇಕಾಗತ್ತೆ.